ಈಗ ನೋಡೋಣ ಮಹಾಲಯ ಶ್ರಾದ್ಧ ವಿಧಿಯಲ್ಲಿನ ಬ್ರಾಹ್ಮಣ ಭೋಜನ. ಈ ಭೋಜನಕ್ಕಾಗಿ ಬಾಳೆಯ ಎಲೆಯ ಮೇಲೆ ಪದಾರ್ಥಗಳನ್ನು ವಿಶಿಷ್ಟ ಪದ್ಧತಿಯಲ್ಲಿ ಬಡಿಸಲಾಗುತ್ತದೆ. ಶ್ರಾದ್ದಕರ್ತನು ದೇವಬ್ರಾಹ್ಮಣರ ಎದುರು ಬಲಮಂಡಿಯನ್ನು ಈ ರೀತಿ ನೆಲಕ್ಕೆ ಊರಿ ಕುಳಿತುಕೊಳ್ಳುತ್ತಾನೆ. ಈಗ ಭೋಜನದ ಎಲೆಯ ಕೆಳಗೆ ಎಡಗೈಯನ್ನು ಮತ್ತು ಎಲೆಯ ಮೇಲೆ ಬಲಗೈಯನ್ನು ಹಿಡಿದು ಈ ರೀತಿ ವಿಶ್ವೇ ದೇವರಿಗೆ ತೋರಿಸುತ್ತಾನೆ. ಈಗ ದೇವಬ್ರಾಹ್ಮಣರ ಬಲಗೈಯನ್ನು ಹಿಡಿದು ವಿಶ್ವೇ ದೇವರಿಗೆ ಭೋಜನ ತೋರಿಸಲಾಗುತ್ತದೆ. ವಿಶ್ವೇ ದೇವರಲ್ಲಿ ಅನ್ನವನ್ನು ಸ್ವೀಕರಿಸಿರಿ ಎಂದು ವಿನಂತಿಸಿ ಗಯಾಕ್ಷೇತ್ರದಲ್ಲಿ ವಿಷ್ಣುಪಾದದ ಬಳಿ ಅನ್ನದಾನ ಮಾಡಿದ ಫಲಪ್ರಾಪ್ತವಾಗಲಿ ಎಂದು ಪ್ರಾರ್ಥಿಸಲಾಗುತ್ತದೆ. ಪಿತೃಬ್ರಾಹ್ಮಣರ ಎದುರು ಎಡಮಂಡಿಯನ್ನು ನೆಲಕ್ಕೆ ಊರಿ ಈ ರೀತಿ ಎಲೆಯನ್ನು ಹಿಡಿದು ಪಿತೃಗಳಿಗೆ ತೋರಿಸಲಾಗುತ್ತದೆ. ಪಿತೃಬ್ರಾಹ್ಮಣನ ಕೈಯನ್ನು ಹಿಡಿದು ಈ ರೀತಿ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿ ಪಿತೃಗಳಿಗೆ ಭೋಜನವನ್ನು ತೋರಿಸಲಾಗುತ್ತದೆ. ಈಗ ಶ್ರಾದ್ದಕರ್ತನು, ನಾನು ಇಂತಹ ಗೋತ್ರದಲ್ಲಿನ ನನ್ನ ಪಿತೃಗಳ ಸ್ವರೂಪದಲ್ಲಿ ನಿಮಗೆ ಭೋಜನವನ್ನು ಅರ್ಪಿಸಿದ್ದೇನೆ, ಅದನ್ನು ಸ್ವೀಕರಿಸಿರಿ. ಗಯಾಕ್ಷೇತ್ರದಲ್ಲಿ ಅನ್ನವನ್ನು ನೀಡಿದ ಫಲವು ನನಗೆ ಸಿಗುವಂತಾಗಲಿ ಎಂದು ಪ್ರಾರ್ಥಿಸಬೇಕು. ಈಗ ಇಬ್ಬರೂ ಬ್ರಾಹ್ಮಣರು ಪ್ರಾಣಾಹುತಿ ನೀಡುತ್ತಾರೆ.
ಪ್ರಾಣಾಯ ಸ್ವಾಹಾ. ಸಮಸ್ತ ಪಿತರಸ್ವರೂಪಿ ಜನಾರ್ದನ ವಾಸುದೇವ ಪ್ರೀಯತಾಂ.
ಬ್ರಾಹ್ಮಣರು ಭೋಜನವನ್ನು ಮಾಡುತ್ತಿರುವಾಗ ಶ್ಲೋಕವನ್ನು ಹೇಳಬೇಕು. ಭೋಜನದ ನಂತರ ಕರ್ತನು ಎದ್ದು ನಿಂತು ನೀವು ತೃಪ್ತರಾಗಿದ್ದೀರೇನು ಎಂದು ವಿಚಾರಿಸುತ್ತಾನೆ.
ಪಿತೃಭ್ಯಃ ತೃಪ್ತಾಸ್ಥ.
ಬ್ರಾಹ್ಮಣರು ಹೌದು ಎನ್ನುತ್ತಾರೆ. ಉಳಿದ ಆಹಾರವನ್ನು ಏನು ಮಾಡಲಿ ಎಂದು ಕರ್ತನು ವಿಚಾರಿಸುತ್ತಾನೆ. ಆಗ ಬ್ರಾಹ್ಮಣರು ಕುಟುಂಬದ ಸದಸ್ಯರೆಲ್ಲರೂ ಪ್ರಸಾದವೆಂದು ಸ್ವೀಕರಿಸಿರಿ ಎನ್ನುತ್ತಾರೆ. ಈಗ ನೋಡೋಣ ಮಹಾಲಯ ಶ್ರಾದ್ಧ ವಿಧಿಯ ಪಿಂಡ ಪೂಜೆ. ಪಿಂಡವನ್ನು ಮಾಡಲು ಇಡಲಾದ ಅನ್ನದಲ್ಲಿ ತಿಲೋದಕ, ಕರಿಎಳ್ಳು, ಮೊಸರು, ಜೇನುತುಪ್ಪ ಹಾಗೂ ತುಪ್ಪ ಈ ಎಲ್ಲ ಪದಾರ್ಥಗಳನ್ನು ಸೇರಿಸಿ ಬಿಲ್ವಫಲ, ಬೋರೆಹಣ್ಣು ಇತ್ಯಾದಿ ಆಕಾರಗಳಲ್ಲಿ ಪಿಂಡವನ್ನು ಮಾಡಬಹುದು. ತಿಲೋದಕದಿಂದ ಸ್ಥಳವನ್ನು ಪವಿತ್ರಗೊಳಿಸಿ ಅದರ ಮೇಲೆ ದರ್ಬೆಯನ್ನು ಹರಡಬೇಕು. ಈ ದರ್ಬೆಯನ್ನು ಶುದ್ಧಗೊಳಿಸಬೇಕು. ಪ್ರತಿಯೊಂದು ಪಿಂಡವನ್ನು ಇಡುತ್ತಾ ಕರ್ತನು ಹೀಗೆ ಹೇಳುತ್ತಾನೆ: ಇಂತಹ ಗೋತ್ರದ ವಸು ಸ್ವರೂಪ ಅಥವಾ ರುದ್ರ ಸ್ವರೂಪ ಅಥವಾ ಆದಿತ್ಯ ಸ್ವರೂಪದ ನನ್ನ ಇಂತಹ ಹೆಸರಿನ ವ್ಯಕ್ತಿಗೆ ನಾನು ಪಿಂಡವನ್ನು ನೀಡುತ್ತೇನೆ. ಯಾರ ಬಗ್ಗೆ ನಿಶ್ಚಿತ ಮಾಹಿತಿ ಇದೆಯೋ ಅವರಿಗೆ ಪಿಂಡವನ್ನು ನೀಡಿದ ನಂತರ 4 ಧರ್ಮಪಿಂಡಗಳನ್ನು ನೀಡಲಾಗುತ್ತದೆ. ಮೊದಲ ಧರ್ಮಪಿಂಡವನ್ನು ತಂದೆ ಹಾಗೂ ತಾಯಿಯ ಕುಲಗಳ ಪೂರ್ವಜರಿಗೆ, ಪೂರ್ವಜನ್ಮದ ಆಶ್ರಿತ ಜನರಿಗೆ, ಉಪಕಾರ ಮಾಡಿದವರಿಗೆ, ಪ್ರಾಣಿ ಮತ್ತು ಗಿಡಮರಗಳಿಗೆ. ಎರಡನೆಯ ಪಿಂಡವನ್ನು ಆಪ್ತರಿಗೆ, ಯಾರ ವಂಶದಲ್ಲಿ Śrāddha ಮಾಡುವವರು ಯಾರೂ ಉಳಿದಿಲ್ಲವೋ ಅವರಿಗೆ. ಮೂರನೆಯ ಪಿಂಡವನ್ನು ಅಸಿಪತ್ರ ವನದಲ್ಲಿ ಹಾಗೂ ಕುಂಭಿಪಾಕ ನರಕದಲ್ಲಿರುವ ಪಿತೃಗಳಿಗೆ ಹಾಗೂ ಕುಲಕ್ಷಯವಾದವರಿಗೆ. ನಾಲ್ಕನೆಯ ಪಿಂಡವನ್ನು ಎಲ್ಲ ಗೋತ್ರದವರಿಗೆ ಮತ್ತು ಯಾರಿಗೆ ಯಾರೂ ಇಲ್ಲವೋ ಅವರಿಗೆ ನೀಡಲಾಗುತ್ತದೆ. ಪಿಂಡಸ್ವರೂಪಿ ಪಿತೃಗಳಿಗೆ ಕಾಡಿಗೆ, ನೂಲಿನ ದಾರ, ಪುಷ್ಪ, ತುಳಸಿ, ಭೃಂಗರಾಜ, ಧೂಪ, ದೀಪ ಇತ್ಯಾದಿ ಉಪಚಾರಗಳನ್ನು ಸಮರ್ಪಿಸಲಾಗುತ್ತದೆ. ಪಿಂಡಸ್ವರೂಪಿ ಪಿತೃಗಳಿಗೆ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಕುಡಿಯಲು, ಕೈ ಹಾಗೂ ಮುಖವನ್ನು ತೊಳೆಯಲು ನೀರನ್ನು ಅರ್ಪಿಸಲಾಗುತ್ತದೆ. ಈಗ ಕರ್ತನು ಎದ್ದು ನಿಂತು ಬಾರ್ಲಿ ಮತ್ತು ಕರಿ ಎಳ್ಳನ್ನು ಅರ್ಪಿಸುತ್ತಾನೆ ಮತ್ತು ಹೇ ಪಿತೃಗಳೇ, ನಿಮ್ಮ ಕೃಪೆಯಿಂದ ನಮ್ಮ ಕಲ್ಯಾಣವಾಗಲಿ ಎಂದು ಹೇಳುತ್ತಾನೆ. ನಂತರ ಪಿತೃಬ್ರಾಹ್ಮಣರಿಗೆ ತಿಲೋದಕವನ್ನು ಹಾಗೂ ದೇವಬ್ರಾಹ್ಮಣರಿಗೆ ಯವೋದಕವನ್ನು ನೀಡಿ ಪಿಂಡದ ಮೇಲೆ ನೀರನ್ನು ಬಿಡಲಾಗುತ್ತದೆ. ಯಾವ ಪಿತೃಗಳ ಮೃತ್ಯುವು ಅಗ್ನಿಯಲ್ಲಿ ದಹಿಸುವುದರಿಂದ ಆಗಿದೆಯೋ ಹಾಗೂ ಯಾರ ಮೃತ್ಯುವು ಗರ್ಭದಲ್ಲಿಯೇ ಆಗಿದೆಯೋ ಅವರಿಗಾಗಿ ಮಾಡಲಾದ ವಿಶೇಷ ಪಿಂಡದ ಮೇಲೆ ತಿಲೋದಕವನ್ನು ಬಿಡಲಾಗುತ್ತದೆ. ಕರ್ತನು ವಿಶ್ವೇದೇವರು ಪ್ರಸನ್ನರಾದರೆ.
ಪಿತೃಗಳು ಪ್ರಸನ್ನರಾದರೆ ಎಂದು ಕೇಳುತ್ತಾನೆ. ಕರ್ತನು ಎಲ್ಲ ದೇವಪಿತೃಗಳು ಪ್ರಸನ್ನರಾಗಲಿ, ಶ್ರಾದ್ದಕರ್ಮವು ಶಾಸ್ತ್ರಬದ್ಧವಾಗಲಿ ಎಂದು ಹೇಳುತ್ತಾ ನಮಸ್ಕರಿಸುತ್ತಾನೆ. ಬ್ರಾಹ್ಮಣರು ದೇವರು ಹಾಗೂ ಪಿತೃಗಳ ಕೃಪೆಯಿಂದ ಕರ್ತನ ಇಚ್ಛೆಯು ಪೂರ್ಣವಾಗಲಿ ಎಂದು ಹೇಳುತ್ತಾರೆ. ಅನಂತರ ಕುಟುಂಬದ ಇತರ ಸದಸ್ಯರು ಪಿಂಡಗಳಿಗೆ ನಮಸ್ಕರಿಸುತ್ತಾರೆ. ಅನಂತರ ಕರ್ತನು ಒಂದು ದೊಡ್ಡ ಪಾತ್ರೆಯಲ್ಲಿ ಆ ಪಿಂಡಗಳನ್ನು ಇಡುತ್ತಾನೆ. ಕರ್ತನು ವಿಧಿ ಸಮಾಪ್ತವಾದ ನಂತರ ನಮಸ್ಕರಿಸುತ್ತಾನೆ. ಸೂರ್ಯಾಸ್ತದ ಮೊದಲು ಪಿಂಡಗಳನ್ನು ಸ್ವಚ್ಛ ನೀರಿನಲ್ಲಿ ವಿಸರ್ಜಿಸುತ್ತಾನೆ. ಈಗ ನೋಡೋಣ ಶ್ರಾದ್ದಕ್ಕೆ ಸಂಬಂಧಿಸಿದ ಒಂದು ಮಹತ್ವಪೂರ್ಣ ಕೃತಿ ತರ್ಪಣ. ತರ್ಪಣ ಶಬ್ದವು ತೃಪ್ ಎಂಬ ಧಾತುವಿನಿಂದ ತಯಾರಾಗಿದೆ. ತೃಪ್ ಅಂದರೆ ಸಂತುಷ್ಟಗೊಳಿಸುವುದು. ಶ್ರಾದ್ದದಲ್ಲಿ ಪಿಂಡ ಪೂಜೆಯನ್ನು ಮಾಡಿದ ನಂತರ ಪಿತೃತರ್ಪಣವನ್ನು ನೀಡಲಾಗುತ್ತದೆ. ಪಿತೃಗಳನ್ನು ಉದ್ದೇಶಿಸಿ ಬಿಟ್ಟ ಜಲವೆಂದರೆ ಪಿತೃತರ್ಪಣ. ತಂದೆಯು ಜೀವಿತವಾಗಿದ್ದಲ್ಲಿ ಮಗನು ಪಿತೃತರ್ಪಣ ನೀಡಬಾರದು. ಈಗ ನೋಡೋಣ ಎಳ್ಳು ತರ್ಪಣದ ಬಗ್ಗೆ. ತರ್ಪಣ ವಿಧಿಯಲ್ಲಿ ಮೊದಲು ವಿಶ್ವೇದೇವರಿಗೆ ತರ್ಪಣ ನೀಡಲಾಗುತ್ತದೆ. ಅನಂತರ ಪಿತೃಗಳಿಗೆ ನೀಡಲಾಗುತ್ತದೆ.
धूरिलौटं संज्ञकान् विश्वान् देवान् स्वाहा नमः।
ಕರ್ತನು ಇಂತಹ ಗೋತ್ರದ ವಸು ಸ್ವರೂಪದ ಅಥವಾ ರುದ್ರ ಸ್ವರೂಪದ ಅಥವಾ ಆದಿತ್ಯ ಸ್ವರೂಪದ ಇಂತಹ ಹೆಸರಿನ ನನ್ನ ಇಂತಹ ವ್ಯಕ್ತಿಗೆ ನೀರನ್ನು ಕೊಡುತ್ತೇನೆ, ನೀರನ್ನು ಕೊಡುತ್ತೇನೆ, ನೀರನ್ನು ಕೊಡುತ್ತೇನೆ ಎಂದು ಹೇಳುತ್ತಾನೆ.
ವಾಸುದೇವ ಶರ್ಮಾಣಂ ಕಾಶ್ಯಪಗೋತ್ರಂ ವಸುರೂಪಂ
ಕಾಶ್ಯಪಗೋತ್ರಂ ವಸುರೂಪಂ ಸ್ವಧಾ ನಮಸ್ತರ್ಪಯಾಮಿ.
ಸ್ವಧಾ ನಮಸ್ತರ್ಪಯಾಮಿ.
ಸ್ವಧಾ ನಮಸ್ತರ್ಪಯಾಮಿ.
ಸ್ವಧಾ ನಮಸ್ತರ್ಪಯಾಮಿ.
ಸ್ವಧಾ ನಮಸ್ತರ್ಪಯಾಮಿ.
ಸ್ವಧಾ ನಮಸ್ತರ್ಪಯಾಮಿ.
ಅಸ್ಮತ್.
ಅಸ್ಮತ್.
ಅನಂತರ ಗೋತ್ರದ ಪುತ್ರಹೀನರಿಗೆ ಉಪವಸ್ತ್ರದ ಒಂದು ಮೂಲೆಯನ್ನು ತಿಲೋದಕದಿಂದ ನೆನೆಸಿ ನಂತರ ವಸ್ತ್ರಗಳನ್ನು ಹಿಂಡಿ ಆ ನೀರನ್ನು ಬಿಡುತ್ತಾನೆ. ಶ್ರಾದ್ದದಲ್ಲಿ ಕಪ್ಪು ಎಳ್ಳನ್ನು ಉಪಯೋಗಿಸಿ ಎಳ್ಳು ಮಿಶ್ರಿತ ನೀರಿನಿಂದ ಪಿತೃಗಳಿಗೆ ತರ್ಪಣವನ್ನು ನೀಡಲಾಗುತ್ತದೆ. ಇದಕ್ಕೆ ತಿಲಾರ್ಪಣ ಎನ್ನುತ್ತಾರೆ. ಎಷ್ಟು ಪೂರ್ವಜರನ್ನು ಉದ್ದೇಶಿಸಿ Śrāddha ಮಾಡಲಾಗಿದೆಯೋ ಅವರನ್ನೆಲ್ಲ ಉದ್ದೇಶಿಸಿ ಶ್ರಾದ್ದಾಂಗ ಅಂದರೆ ಶ್ರಾದ್ದದ ಅಂತರ್ಗತ ಎಳ್ಳು ತರ್ಪಣ ಮಾಡುವುದು ಅವಶ್ಯಕವಾಗಿದೆ.
ಶ್ರೀ ಗುರುದೇವ ದತ್ತ.
ಹೆಚ್ಚಿನ ಮಾಹಿತಿಗಾಗಿ ಓದಿರಿ ಸನಾತನದ ಗ್ರಂಥಗಳು.
Shri Gurudev Datta. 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 Shri Gurudev Datta.